ರಾಂಬುಟಾನ್ ಮತ್ತು ಮ್ಯಾಂಗೋಸ್ಟೀನ್ ಇದ್ದು 1.5 ಎಕರೆ ಆಲ್ಮೋಸ್ಟ್. ಅದರಲ್ಲಿ ರಾಂಬುಟಾನ್ ಮ್ಯಾಂಗೋಸ್ಟೀನ್ನ ಮಧ್ಯದಲ್ಲಿ ನಟ್ಟಿದ್ದೇವೆ. ಈಗ 11 ವರ್ಷ ಆಯಿತು ಸಾಧಾರಣ. ಸ್ವಲ್ಪ ರಾಂಬುಟಾನ್ ಬೀಜದ ಮರಗಳನ್ನೆಲ್ಲ ನಾವು ಸ್ವಲ್ಪ ತೆಗೆದಿದ್ದೇವೆ. ಈಗ ಎಲ್ಲ ತುಂಬ ಕಸಿ ಮರಗಳನ್ನು ಹಾಕ್ತಾ ಇದ್ದೇವೆ. ಇದರಲ್ಲಿ ಈಗ ನಿಮಗೆ ರಾಂಬುಟಾನ್ ನೋಡ್ಬೋದು. ಈ ಸಲ ಸ್ವಲ್ಪ ನಮಗೆ ಕಮ್ಮಿ, ತುಂಬ ಭಯಂಕರ ಬಿಸಿಲಾದ್ದರಿಂದ ಗೊತ್ತಿಲ್ಲ, ಇನ್ನೂ ಕೂಡ ಹೂ ಹೋಗಲಿಕ್ಕೆ ಸಾಧ್ಯತೆ ಉಂಟು. ಹೂ ಹೋಗಿ ಈಗಲೂ ಕೂಡ ಹೂ ಹೋಗೋದು ನಿಮಗೆ ಕಾಣ್ತದೆ, ಇಲ್ಲೆಲ್ಲ ಹೂ ಹೋಗ್ತಾ ಉಂಟು. ಸೊ ಇದು ನಾರ್ಮಲಿ ನಮಗೆ 2 ಬೆಳೆ ಬರ್ತದೆ, ಒಂದು ಸಮ್ಮರಲ್ಲಿ ಮತ್ತೊಂದು ಅಕ್ಟೋಬರಲ್ಲಿ. ಅಕ್ಟೋಬರಲ್ಲಿ ಸ್ವಲ್ಪ ತುಂಬ ಕಮ್ಮಿ ಗಿಡಗಳು ಈಲ್ಡ್ ಆಗೋದು, ಆದರೆ ಸಮ್ಮರಲ್ಲಿ ಹೆಚ್ಚಿನ ಗಿಡಗಳು ಈಲ್ಡ್ ಆಗ್ತದೆ. ಮ್ಯಾಂಗೋಸ್ಟೀನಲ್ಲಿ ಈ ಸಲ ನಮಗೆ ಆಗಲಿಕ್ಕೆ ಶುರುವಾಗಿದೆ. ಮ್ಯಾಂಗೋಸ್ಟೀನ್ ಒಂದು ರೀತಿಯಲ್ಲಿ ಇಲ್ಲಿ ನಿಮಗೆ ಕಾಣ್ತಾ ಉಂಟಲ್ಲಿ, ತುಂಬ ಆಗ್ತಾ ಉಂಟಲ್ಲಿ ಮ್ಯಾಂಗೋಸ್ಟೀನ್. ಇದು ಈಗ ಇನ್ನೊಂದು ಜೂನಲ್ಲಿ ನಮಗೆ ಕಟಾವಿಗೆ ಬರ್ತದೆ. ಇದಕ್ಕೆ ಶೆಲ್ಫ್ ಲೈಫ್ ಒಳ್ಳೆಯದುಂಟು. ಶೆಲ್ಫ್ ಲೈಫ್ ಒಳ್ಳೆದಿದ್ದರಿಂದಾಗಿ ನಿಮಗೆ ಇದನ್ನು 300-400 ಕಿಲೋಮೀಟರ್ ದೂರಕ್ಕೂ ಕೂಡ ಕಳಿಸ್ಲಿಕ್ಕೆ ಆಗ್ತದೆ. ಕಶಿ ರಾಂಬುಟಾನ್. ಕಶಿ ರಾಂಬುಟಾನ್ ಇದೊಂದು ಅಡ್ವಾಂಟೇಜ್ ಅಂದರೆ ನೀವು ಬೇಕಿರೋ 12, 18, 20 ಫೀಟಿಗೆ ಅದನ್ನು ಕಟ್ ಮಾಡಿ ನಿಲ್ಲಿಸ್ಬೋದು. ನಮಗೆ ಒಂದು ಪ್ರಾಬ್ಲಮ್ ಬರ್ತಿದ್ದದಂದರೆ ದೊಡ್ಡ ಮರ ಆಗುವಾಗ ಎಲ್ಲ ಫ್ರೂಟ್ಸನ್ನು ಗಿಳಿಗಳು ತಿಂತಾ ಇದ್ದವು. ದೊಡ್ಡ ಮರ ಆದ್ದರಿಂದ ಅದರ ಎತ್ತರದಲ್ಲಿರ್ತಿತ್ತು. ಹಾಗೆ ಇದು ಈಗ ಆಗ್ತಾ ಉಂಟು ಅಷ್ಟೇ. ಇನ್ನೊಂದು 1.5 ತಿಂಗಳು ಬೇಕು ಅದನ್ನು ಅದು ಬೆಳೆದು ಮುಂದೆ ಬರಲಿಕ್ಕೆ, ದೊಡ್ಡದಾಗಲಿಕ್ಕೆ. ಇಲ್ಲಿ ನಮ್ಮದು ಅಡಿಕೆ ಇದೊಂದು 2.5 ಎಕರೆ, ಸಾರಿ 1 ಎಕರೆಯಲ್ಲಿ ಉಂಟು, 350 ಗಿಡ. ಫಸ್ಟಿಗೆ ಏನು ಮಾಡಿದ್ದೇವೆ ಅಂದರೆ ಈ ಅಡಿಕೆ ನಡುವಾಗ ಅದಕ್ಕೆ ನೆರಳು ಬೇಕಾದ್ರಿಂದಾಗಿ ಅದರೊಟ್ಟಿಗೆ ನಾವು ಪಪ್ಪಾಯ ನಟ್ಟಿದ್ದೆವು. ಸೊ 2 ವರ್ಷಕ್ಕೆ ನಮಗೆ ಸಾಧಾರಣ ಒಳ್ಳೆ ಪಪ್ಪಾಯ ಬಂದಿತ್ತು. ಈಗ ಇದು 2.5 ವರ್ಷದ ಗಿಡ. ಆದರೂ ಕೂಡ ಮಧ್ಯದಲ್ಲಿ ಒಂದು ಲೈನ್ ಪಪ್ಪಾಯ ಹಾಕಿದ್ದೇವೆ. ಮತ್ತೊಂದು ಇಲ್ಲಿ ಎಕ್ಸ್ಪರಿಮೆಂಟ್ ಅಂದರೆ ಇದಕ್ಕೆ ಇಲ್ಲಿ ನಮ್ಮ ಅಡಿಕೆಗೆ ಲೈಫ್ ಹೇಳೋದು ಒಂದು 15ರಿಂದ 20 ವರ್ಷ. ಆದರೆ ಮ್ಯಾಂಗೋಸ್ಟೀನಿಗೆ ಲೈಫ್ ಅಂತ ಹೇಳೋದು 100ರಿಂದ 150 ವರ್ಷ ಅಂತ. ಸೊ ಈ ತೋಟದಲ್ಲಿ ನೀವು ಒಂದು ಎಕ್ಸ್ಪರಿಮೆಂಟ್ ನೋಡ್ಬೋದು. ಮ್ಯಾಂಗೋಸ್ಟೀನನ್ನು ನಾವು ಅಡಿಕೆ ಒಟ್ಟಿಗೆ ಹಾಕಿದ್ದೇವೆ. ನಾರ್ಮಲಿ ನೀವು ಕೊಕ್ಕೋ ನೋಡ್ತೀರಿ, ಆದರೆ ನಮ್ಮ ಐಡಿಯಾ ಏನಂತ ಹೇಳಿದರೆ ಸಾಧಾರಣ 10 ವರ್ಷ ತಗೊಳ್ತದೆ ನಮ್ಮ ಮ್ಯಾಂಗೋಸ್ಟೀನಿಗೆ ಈಲ್ಡ್ ಆಗಲಿಕ್ಕೆ. ಇನ್ನೊಂದು 5-8 ವರ್ಷದಲ್ಲಿ, ಅಂದರೆ 18 ವರ್ಷದಲ್ಲಿ ನಮ್ಮ ಈ ಅಡಿಕೆ ಗಿಡ, ಇದು ಹೈಬ್ರಿಡ್ ವೆರೈಟಿ, ಬೇಗ ಅದರದ್ದು ಲೈಫ್ 15ರಿಂದ 18 ಅಂತ ಹೇಳ್ತಾರೆ. ಸೊ ಅಷ್ಟರೊಳಗೆ ನಮ್ಮದು ಮ್ಯಾಂಗೋಸ್ಟೀನ್ ಗಿಡ ದೊಡ್ಡದಾಗಿ ನಮಗೆ ಈಲ್ಡಿಂಗ್ ಶುರುವಾಗಬೇಕು. ಸೊ ನಮ್ಮದು ರಿಸ್ಕ್ ಮ್ಯಾನೇಜ್ಮೆಂಟಲ್ಲಿ ಈ ಸ್ಟೈಲಲ್ಲಿ ಸ್ವಲ್ಪ ಮ್ಯಾಂಗೋಸ್ಟೀನ್ ಹಾಕಿದ್ದೇವೆ. ಸೊ ಫಸ್ಟಿಗೆ ಪಪ್ಪಾಯ ನಮಗೆ ಅದರಿಂದ ಸ್ವಲ್ಪ ಈಲ್ಡ್ ಬರ್ತಾ ಉಂಟು. ಮತ್ತು ಎರಡನೇದು ಮ್ಯಾಂಗೋಸ್ಟೀನ್ 10 ವರ್ಷದ ನಂತರ, ಈಗ ಮೂರನೇ ವರ್ಷಕ್ಕೆ ನನಗೆ ಮೂರನೇ ವರ್ಷ ನಾಲ್ಕನೇ ವರ್ಷಕ್ಕೆ ನಮಗೆ ಅಡಿಕೆ ಸಿಗಬೇಕು. ಒಂದು 15-20 ವರ್ಷದವರೆಗೆ ಅಡಿಕೆ ಸಿಕ್ಕಿದರೆ ಅದರ ಮಧ್ಯದಲ್ಲಿ ಮ್ಯಾಂಗೋಸ್ಟೀನ್ ದೊಡ್ಡದಾದರೆ ಮ್ಯಾಂಗೋಸ್ಟೀನ್ ನಮಗೆ ಒಳ್ಳೆ ಇನ್ಕಮ್ ಕೊಡಲಿಕ್ಕೆ ಸಾಧ್ಯತೆ ಉಂಟು. ನಮಗೆ ಸೌತ್ ವೆಸ್ಟ್ ಇದ್ದು ಬಿಸಿಲು ಬರಬಾರ್ದು ಅಂತ ಹೇಳಿ ನಾವು ಅಪ್ಪೆಮಿಡಿ ಗಿಡವನ್ನು ನಾಟಿದ್ದೇವೆ. ಅಂದರೆ ಅದು ರೋಡು ಕೂಡ ಕವರ್ ಮಾಡ್ತದೆ, ಮತ್ತು ಅಪ್ಪೆಮಿಡಿ ಆಗಬೇಕು ಅಂತೇಳಿ. ಆದರೆ ನಮ್ಮದು ಶಿರಸಿ ವೆರೈಟಿ ನಾವು ತಂದದ್ದು ನಮಗೆ ಅಪ್ಪೆಮಿಡಿ ಇಲ್ಲಿ ಈಲ್ಡ್ ಆಗಲಿಲ್ಲ. ಆದರೆ ಕೇರಳದ್ದು ನಾವೀಗ ವೆರೈಟಿ ತಂದು ನಾಟಿದ್ದೇವೆ. ಅವ್ರು ಹೇಳ್ತಾರೆ ಹೆಚ್ಚಿನ ಅಂಶ ಕೇರಳದ ವೆರೈಟಿ ಇಲ್ಲಿ ಬರಲಿಕ್ಕೆ ಸಾಧ್ಯತೆ ಉಂಟು ಅಂತ. ನಮ್ಮ ಊರಿನ ಜಾತಿದ್ದು ಮಾವಿನ ಹಣ್ಣುಗಳೆಲ್ಲ ಇಲ್ಲಿ ನೀರಿದ್ದರೂ ಕೂಡ ಆಗ್ತದೆ. ಇದು ಈಗ ಮುಂಡಪ್ಪನ ಜಾತಿ, ಮುಂಡಪ್ಪ ಅಂತೇಳಿ ಒಳ್ಳೆ ಸ್ವಲ್ಪ ಆದರೂ ಹಿಡಿತದೆ. ಬೇರೆ ಎಲ್ಲ ಊರಿನ ನಾವೊಂದು 15 ವೆರೈಟಿ ಮ್ಯಾಂಗೋ ಇಲ್ಲಿ ಹಾಕಿ ನೋಡಿದ್ದೇವೆ. ಎಲ್ಲ ಟೈಪಿದ್ದು ಆಪೂಸು ಅಲ್ಲಿಂದಲೇ ದೇವಗಡಾಗಲಿ ಅಲ್ಲಿಗೆ ಹೋಗಿ ಅಲ್ಲಿಂದ ಗಿಡ ತಂದದ್ದು ನಮ್ಮಲ್ಲಿ ಈ ನೀರಿಗೆ 12 ವರ್ಷದಲ್ಲಿ ಒಂದು ಸಲ ಕೂಡ ಈಲ್ಡಿಂಗ್ ಮಾಡಲಿಲ್ಲ. ಸೊ ಹಾಗೆ ನಾವು ಚೇಂಜ್ ಮಾಡಿದ್ದೇವೆ ಈ ಸಲ. ಯಾಕಂದರೆ ಇಲ್ಲಿ ಸ್ವಲ್ಪ ಫಂಗಸ್ ಪುನಃ ಜಾಸ್ತಿ ಆಗ್ತದೆ ಅಂತ ಅದರ ಮೇಲೆ ನಾವು ಪ್ಲಾಸ್ಟಿಕ್ ಇದು ಪೇಪರ್ ಇದ್ದು ತೊಟ್ಟೆಯನ್ನು ಕಟ್ಟಿದ್ದೇವೆ. ಇದು ಹೆಚ್ಚಾಗಿ ನಮ್ಮ ಕನ್ಸಂಪ್ಷನಿಗೆ ಮಾತ್ರ. ಪೇಪರಿಗೆ ಕಟ್ಟಿದ್ರಿಂದಾಗಿ ಕ್ವಾಲಿಟಿ ಒಂದೇ ರೀತಿ ಉಳಿತದೆ, ನೋಡಲಿಕ್ಕೆ ಕೂಡ ಚಂದ ಇರ್ತದೆ ಅಂಥೇಳಿ ನೋಡಬೇಕು ಈ ಸಲ. ಇದು ಫಸ್ಟ್ ಟೈಮ್ ಮಾಡೋದು. ಆದರೆ ನಾನು ರತ್ನಗಿರಿಯಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಆ ಪೇಪರಲ್ಲಿ ಸುತ್ತುವುದನ್ನು ನೋಡಿದ್ದೇನೆ. ಅದನ್ನು ನೋಡಿ ನಾವು ಕೂಡ ಆರ್ಡರ್ ಮಾಡಿದ್ದೇವೆ. ನಿಮಗೆ ಇಲ್ಲಿ ರಕ್ತಚಂದನ ಅಲ್ಲಿ ಉಂಟು ನೋಡಿ, ಅದು ಗಿಡ ರಕ್ತಚಂದನ ಮತ್ತು ಶ್ರೀಗಂಧ ಎಲ್ಲ ನಟ್ಟಿದ್ದೇವೆ. ಒಂದು ರೀತಿಯಲ್ಲಿ ನಮ್ಮ ಎಕ್ಸ್ಪೆರಿಮೆಂಟ್ ತಪ್ಪು ಅಂತ ಕಾಣ್ತದೆ. ಯಾಕಂದರೆ ಅದಕ್ಕೆ ನೀರು ಬೇಡ, ರಕ್ತಚಂದನಕ್ಕೆ ಗುಡ್ಡೆಯಲ್ಲಿ ಆಗುವಂಥದ್ದು ಬೆಳೆ. ಈಗ ಏನು ಮಾಡಿದ್ದೇವೆ ಅಂತ ಹೇಳಿದರೆ ಅದನ್ನು ನೀರು ಕಮ್ಮಿ ಮಾಡಲಿಕ್ಕೆ ಒಂದು ಪ್ಲಾಸ್ಟಿಕ್ ಶೀಟ್ ಹಾಕಿದ್ದೇವೆ. ಪ್ಲಾಸ್ಟಿಕ್ ಶೀಟ್ ಹಾಕಿ ಅದರ ಹತ್ತಿರದಲ್ಲಿ ನೀರು ಹೋಗದಾಗೆ ಮಾಡ್ತಾ ಇದ್ದೇವೆ. ನೀವು ಪ್ಲಾಸ್ಟಿಕ್ ಶೀಟನ್ನು ಕೆಳಗಿಂದ ತೋರಿಸ್ಬೋದು. ಇದು ಆಲ್ಮೋಸ್ಟ್ 1 mm ಇದ್ದು ಪ್ಲಾಸ್ಟಿಕ್ ಶೀಟ್. ಅದನ್ನು ಹಾಕಿ ಅದರ ಹತ್ತಿರದಲ್ಲಿ ನೀರು ಹೋಗದಾಗೆ ಮಾಡ್ತಾ ಇದ್ದೇವೆ. ಮತ್ತು ಸ್ಪ್ರಿಂಕ್ಲರ್ ಇದ್ದು ನೀರು ತಾಗಿ ಆ ಗಿಡದಲ್ಲಿ ಫಂಗಸ್ ಎಲ್ಲ ಬರ್ತಿತ್ತು. ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ 25 ಮೈಕ್ರಾನ್ ಇದ್ದು ಪಾಲಿಫಿಲ್ಮನ್ನು ಲೂಸಾಗಿ ಅದಕ್ಕೆ ಹತ್ತಿಸಿದ್ದೇವೆ. ಇದು ಈ ಸಲದ ಎಕ್ಸ್ಪೆರಿಮೆಂಟ್. ಯಾಕಂದರೆ ನಾನು ಯೋಚಿಸ್ತಾ ಇದ್ದೆ ಅದು ಫಂಗಸನ್ನು ಹೇಗೆ ನಿಲ್ಲಿಸೋದು ಅಂತ. ಸೊ ಫಂಗಸನ್ನು ನಿಲ್ಲಿಸಲಿಕ್ಕೆ, ಯಾಕಂದರೆ ನೀರು ಹಾರಿದರೆ ಅದು ಫಂಗಸ್ ಬರ್ತದೆ. ಫಂಗಸ್ ನಿಲ್ಲದ ಹಾಗೆ ನಾವು ಈ ಪ್ಲಾಸ್ಟಿಕ್ ಶೀಟ್ ಹಾಕ್ತೇವೆ. ಇದನ್ನು ಸ್ವಲ್ಪ ಒಂದು ವರ್ಷಕ್ಕೊಮ್ಮೆ ಅದನ್ನು ಲೂಸ್ ಮಾಡಿ ಇನ್ನೊಮ್ಮೆ ಕಟ್ಟಬೇಕು. ಪೇರಳೆದು ತೋಟ. ಪೇರಳೆ ಅಂತ ಹೇಳಿದರೆ ಇದು IIHR ಇಂದ ನಾವು ತಂದ ಅರ್ಕ ಕಿರಣ್ ಮೆಡೋ ಪ್ಲಾಂಟೇಶನ್ ಅಂತ. ಮೆಡೋ ಪ್ಲಾಂಟೇಶನ್ ಅಂದರೆ ನೀವು ಮೇಲಿಂದ ನೋಡುವಾಗ ಒಂದು ಸಾಧಾರಣ ನಿಮಗೆ ಅದು ಟೀಯಲ್ಲಿ ಇರುವ ಮೆಡೋದಾಗೆ ಕಾಣಬೇಕು. 5.5 ಫೀಟಿಂದ 6 ಫೀಟ್ ಹೈಟಿಗೆ ನಾವು ಈ ಗಿಡಗಳನ್ನು ಇಟ್ಕೊಳ್ಳೋದು. ಅದರ ನಂತರ ಎಲ್ಲ 2 ಫ್ರೂಟ್ ಆದ ಕೂಡಲೇ ಅದನ್ನು ಗೆಲ್ಲನ್ನು ಟ್ರಿಮ್ ಮಾಡಿ ಯಾಲಿಗೆ 2 ಫ್ರೂಟನ್ನು ಮಾತ್ರ ಬಿಡುದು. ನೀವು ಇಲ್ಲಿ ನೋಡ್ಬೋದು, ಈಗ 2 ಫ್ಲವರ್ ಉಂಟು. 2 ಫ್ಲವರ್ ಆದ ಕೂಡಲೇ ಇದನ್ನು ನಾವು ಹೀಗೆ ಇದನ್ನು ತೆಗಿಬೇಕು. ಈಗ ಎಲ್ಲ ಅದರಿಂದ ಬಂದ ಊಟ ಎಲ್ಲ 2 ಫ್ರೂಟಿಗೆ ತೆಕ್ಕೊಂಡು ಅದು ಸಾಧಾರಣ ಒಂದು 150ರಿಂದ 250 ಗ್ರಾಮಿನವರೆಗೆ ಒಂದೇ ರೀತಿ ಸೈಜ್ ನಮಗೆ ಸಿಗ್ತದೆ. ಇದರದ್ದು ಮತ್ತೊಂದು ಇದು ಟೆಕ್ನಾಲಜಿ ಏನಂತ ಹೇಳಿದರೆ, ನಾವು ಅದನ್ನು ಟ್ರಿಮ್ ಮಾಡ್ತಾ ಇರಬೇಕು. ಫ್ರೂಟ್ ಆದ ಕೂಡಲೇ ಟ್ರಿಮ್ ಮಾಡಿದರೆ ಪುನಃ ಗೆಲ್ಲು ಬಂದು 2 ಗೆಲ್ಲು ಬಂದು ಅದರಲ್ಲಿ ಫ್ರೂಟ್ ಆಗ್ತದೆ. ಒಂದು ಗಿಡಕ್ಕೆ 30 ಫ್ರೂಟ್ ಮ್ಯಾಕ್ಸಿಮಮ್, 25ರಿಂದ 30 ಫ್ರೂಟ್ ಮಾತ್ರ ನಾವು ಬಿಡಬೇಕು. ಸೊ ನೀವು ಒಂದು ಎಕರೆಯಲ್ಲಿ ಇದರದ್ದು ಸ್ಪೇಸಿಂಗ್ ಏನಂತ ಹೇಳಿದರೆ 2 ಮೀಟರ್ ಸ್ಪೇಸಿಂಗ್, ಒಂದು ರೋ ಮತ್ತು ಇನ್ನೊಂದು ರೋಗೆ, ಒಂದು ಗಿಡದಿಂದ ಗಿಡಕ್ಕೆ 1 ಮೀಟರ್ ಸ್ಪೇಸಿಂಗ್. ಸೊ ನಿಮಗೆ ಒಂದು ಎಕರೆಯಲ್ಲಿ ಸಾಧಾರಣ 2000 ಗಿಡ ಅವರ ಲೆಕ್ಕದ ಪ್ರಕಾರ. ಮತ್ತು ನೀವು ಮೇಲಿಂದ ನೋಡುವಾಗ ನೀವು ಟಾಪ್ ವ್ಯೂ ತಗೊಂಡ್ರೆ ನಿಮಗೆ ಒಂದು ಮೆಡೋ ಹಾಗೆ ಕಾಣ್ತದೆ, ಟೀ ಮೆಡೋ ಹಾಗೆ ಕಾಣ್ತದೆ. ಈಗ ನಾವೀಗ ಅದು ಟ್ರಿಮ್ ಮಾಡಿದ್ದೇವೆ ಅಷ್ಟೇ. ಮಾಡಿ ಈಗ ನೋಡಿ, ಟ್ರಿಮ್ ಮಾಡಿದ ಕೂಡಲೇ ನಿಮಗೆ ಚಿಗುರು ಬಂದು ಫ್ರೂಟಿದ್ದು ಬರಲಿಕ್ಕೆ ಶುರುವಾಗ್ತದೆ. ಫ್ರೂಟಿದ್ದು ಆದ ಕೂಡಲೇ ಒಂದು 2 ಫ್ರೂಟ್ ಆದ ಕೂಡಲೇ ಅದನ್ನು ನಾವು ಅದರದ್ದು ಚಿಗುರು ತೆಗಿಬೇಕು. ಅದರದ್ದು ಊಟ ಎಲ್ಲ ಫ್ರೂಟಿಗೆ ಹೋಗುವ ಹಾಗೆ ನೋಡಬೇಕು. ಇದರಲ್ಲಿ 2 ನಮಗೆ ಪ್ರಾಬ್ಲಮ್ ಬರ್ತದೆ. ಒಂದು ಫ್ರೂಟ್ ಫ್ಲೈ ಅಂಥೇಳಿ. ಈ ಫ್ರೂಟ್ ಫ್ಲೈಗೆ ನಮಗೆ ಸಿಂಪಲ್ ವಿಧಾನ ಅಂತ ಹೇಳಿದರೆ ಫ್ರೂಟ್ ಫ್ಲೈ ಟ್ರ್ಯಾಪ್. ಈ ಟ್ರ್ಯಾಪನ್ನು ನಾವು ಇಟ್ಟರೆ ಈ ಫ್ಲೈಸ್ಗಳೆಲ್ಲ, ಇದು ಒಂದು ಹಾರ್ಮೋನು ಒಳಗೆ ಇರ್ತದೆ. ಇದರ ಹಾರ್ಮೋನನ್ನು ನೀವು ಇಲ್ಲಿ ಹಾರ್ಮೋನ್ ಇರ್ತದೆ, ಇದರಲ್ಲೆಲ್ಲ ಈ ಫ್ರೂಟ್ ಫ್ಲೈಸ್ ಬಂದು ಅಟ್ಯಾಕ್ ಆದ ಫ್ರೂಟ್ ಫ್ಲೈಸ್ ಎಲ್ಲ ಬಂದು ಒಳಗೆ ಬಂದು ಕೂತ್ಕೊಳ್ತವೆ. ಬೇಸಿಕಲಿ ಇದು ಫಿಮೇಲ್ ಹಾರ್ಮೋನ್. ಮೇಲ್ಸ್ ಎಲ್ಲ ಬಂದು ಇಲ್ಲಿ ಕೂತ್ಕೊಂಡ ಕೂಡಲೇ ನಮ್ಮದು ಈ ಇದರಲ್ಲಿ ಇನ್ನೊಂದು ಸಲ ಅವುಗಳು ಮರಿ ಇಡುವುದಿಲ್ಲ. ಸೊ ವಿದಿನ್ 3 ಮಂತ್ಸ್ ಎಲ್ಲ ಸತ್ತೋಗ್ತದೆ. ನಮ್ಮಲ್ಲಿ ನಾವು ಕೆಮಿಕಲ್ಸ್ ಅಂದರೆ ಸ್ಪ್ರೇ ಮಾಡೋದು ತುಂಬ ಕಮ್ಮಿ. ಫರ್ಟಿಲೈಸರ್ ಡೆಫಿನೆಟ್ಲಿ ಕೊಡ್ತೇವೆ, ಯಾಕಂದರೆ ಇದಕ್ಕೆ ತಿಂಗಳಿಗೆ ಒಂದು ಸಲ ನಾವು ಡ್ರಿಪ್ಪಿನ ಮೂಲಕ ನಾವು ಫರ್ಟಿಲೈಸರ್ ಕೊಡ್ತೇವೆ. ಆದರೆ ಸ್ಪ್ರೇ ಮಾಡುವಾಗ ಒಂದು ಹೆಚ್ಚಾಗಿ ಈ ಫ್ಲೈಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಈ ಟ್ರ್ಯಾಪನ್ನು ಯೂಸ್ ಮಾಡಿದರೆ 100% ನಮ್ಮದು ಇಲ್ಲಿ ಕಂಟ್ರೋಲ್ ಆಗ್ತದೆ. ನಮಗೆ within no time we are able to control. ನಮಗೆ ಒಂದು ಫಸ್ಟ್ 2 ಬೆಳೆ ನಮ್ಮದು ಫ್ರೂಟ್ ಫ್ಲೈಯಿಂದ ಹಾಳಾಗಿದೆ. ಇದರಲ್ಲಿ ಮತ್ತೊಂದು ವಿಚಾರ ನಾವು ಇಲ್ಲಿ ನೋಡುವಂಥದ್ದು ಅಂತ ಹೇಳಿದ್ರೆ, ಇದು ನಮ್ಮದು ಇದಕ್ಕೆ ಇರುವಂಥದ್ದು ಡ್ರಿಪ್ ಇರಿಗೇಷನ್ ಇದು ಸಿಸ್ಟಮ್. ಇಲ್ಲಿ ನಾವು ಒಂದು 200 ಲೀಟರ್ ಟಾಂಕಿಯಲ್ಲಿ ಎಲ್ಲ ಅದಕ್ಕೆ ಬೇಕಾದ ಅದಕ್ಕೆ ಒಂದು ಲೆಕ್ಕ ಮಾಡಿದ ಕ್ವಾಂಟಿಟಿಯಲ್ಲಿ ಗೊಬ್ಬರವನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿ ಆ ಮಿಕ್ಸರನ್ನು ಒರಿಫಿಸ್ ಮುಖಾಂತರ ಇದರಲ್ಲಿ ನಾವು ಫೀಡ್ ಮಾಡೋದು. ಆದ್ದರಿಂದ ಒಂದು ಗಿಡದ ಮಧ್ಯೆ ನಾವು ಒಂದೊಂದಕ್ಕೆ ಗೊಬ್ಬರ ಹಾಕಬೇಕು ಅಂತ ಹೇಳಿಲ್ಲ. ಇದನ್ನು ಆ 200 ಲೀಟರ್ ಟಾಂಕಿಯಲ್ಲಿ ಇಟ್ಟರೆ ಸಾಧಾರಣ ಒಂದು 8 ನಿಮಿಷದಲ್ಲಿ 400 ಪ್ಲ್ಯಾಂಟಿಗೆ ಗೊಬ್ಬರ ಹೋಗಿಬಿಡ್ತದೆ. ಆನಂತರ ಒಂದು 10 ನಿಮಿಷ ನೀರು ಬಿಟ್ಟರೆ ಮತ್ತೆ ಒಂದು ದಿವಸದ ನಂತರ ನಾವು ನೀರು ಬಿಡಲಿಕ್ಕೆ ಶುರು ಮಾಡೋದು. ಸೊ ಇದರಿಂದ ನಮಗೆ ಫ್ರೂಟ್ಸಿನ ಈ ಕೆಲಸದ ತುಂಬ ಕಮ್ಮಿ ಆಗ್ತದೆ. ಇಲ್ಲಿ ಹುಲ್ಲು ಬಾರದಾಗೆ ನಾವು ಪ್ಲಾಸ್ಟಿಕ್ ಇದ್ದು ಮಲ್ಚಿಂಗ್ ಶೀಟ್ ಹಾಕಿದ್ದೇವೆ, ಹುಲ್ಲು ಬಾರದಾಗೆ. ಮತ್ತು ನಾವು ಗ್ರೀನ್ ಮ್ಯಾನ್ಯೂರನ್ನು ಮಾಡ್ತೇವೆ, ಆ್ಯಕ್ಚುಲಿ ಎರೆಹುಳದ ಗೊಬ್ಬರ, ಅದರದ ನೀರನ್ನು ಇದೇ ಗೊಬ್ಬರದ ಟಾಂಕಿಯಲ್ಲಿ ಹಾಕಿ ನಾವು ಇದಕ್ಕೆ ಫೀಡ್ ಮಾಡ್ತೇವೆ. ಅದರಿಂದ ಏನಾಗ್ತದೆ ಅಂದರೆ ಬ್ಯಾಕ್ಟೀರಿಯಾ ಎಲ್ಲ ಪ್ಯಾಥೋಜೆನ್ಸ್ ಏನೆಲ್ಲ ನಮಗೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಬೇಕಾ ಅವುಗಳೆಲ್ಲ ಬುಡಕ್ಕೆ ಸೇರಿ ಫ್ರೂಟ್ಗಳು ಒಳ್ಳೆ ಬರುವ ಹಾಗೆ ಮಾಡ್ತದೆ ಅದು. ನಾವು 3 ವೆರೈಟಿ ಅರ್ಕ ಕಿರಣ್, ಅರ್ಕ ಮೃದುಲ ಮತ್ತು ಅರ್ಕ ರೇಷ್ಮಾ ಅಂತ ತಂದದ್ದು IIHR. ಅರ್ಕ ಕಿರಣ್ ತುಂಬ ಒಳ್ಳೆ ವೆರೈಟಿ ಒಂದು ರೀತಿಯಲ್ಲಿ ಪಲ್ಪ್ ಮಾಡಲಿಕ್ಕೆ, ಜ್ಯೂಸ್ ಮಾಡಲಿಕ್ಕೆ, ಮತ್ತು 3 ದಿವಸ 2-3 ದಿವಸ ಇಟ್ಕೊಳ್ಳಿಕ್ಕೆ ಕೂಡ ಆಗ್ತದೆ. ಅದರದ ಹೆಚ್ಚು ಶೆಲ್ಫ್ ಲೈಫ್ ಇಲ್ಲ. ಆದರೆ ಇದರಲ್ಲಿ ಹೈ ಲೈಕೋಪಿನ್ ಮತ್ತು ಹೈ ಸಿ ವಿಟಮಿನ್ ಇದೆ. ಆದ್ದರಿಂದ ಇದು ಮೆಡಿಸಿನಲ್ಲಿ ಅವ್ರು ಹೇಳ್ತಾರೆ ಆ್ಯಕ್ಚುಲಿ ಒಂದು ದಿವಸಕ್ಕೆ ಒಂದು ಪೇರಳೆ ತಿಂದರೆ ನಿಮಗೆ ಕ್ಯಾನ್ಸರ್ ಬರುವುದಿಲ್ಲ, ಅಷ್ಟು ಒಳ್ಳೆ ಸ್ಟ್ರಾಂಗ್ ಫ್ರೂಟ್ ಇದು ಅಂತ ಹೇಳ್ತಾರೆ. ಸೊ ಹಾಗೆ ನಾವು ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದಾಗಿ ನಾವು ಅರ್ಕ ಕಿರಣನ್ನು ಮಾಡಿದ್ದು. ನಾವು ಇಲ್ಲೊಂದು 8 ಮಂದಿ ಫಾರ್ಮರ್ಸ್ ಒಟ್ಟು ಸೇರಿ ಒಂದು 10 ಎಕರೆ ಮಾಡಿದ್ದೇವೆ ಇನ್ನದಲ್ಲಿ. ಈಚೆ ಬದಿಯಲ್ಲಿ ನಿಮಗೆ ಈಗ ಕಾಣೋದೆಲ್ಲ ಇದೆಲ್ಲ ಕಶಿ ರಾಂಬುಟಾನ್. ಈಗ ಈ ವರ್ಷ ಆಗಿದೆ ಅಷ್ಟೇ, ಈ ವರ್ಷ ಈಗ ಇನ್ನು ಹೂ ಹೋಗಬೇಕಷ್ಟೇ. ನಮಗೆ ಕಾಣ್ತದೆ ಹೆಚ್ಚಿನ ಅಂಶ ಜುಲೈಯಲ್ಲಿ ಹೂ ಹೋಗಿ ಅಕ್ಟೋಬರಲ್ಲಿ ಆಗುವಂಥ ಜಾತಿ ಇದು. ಯಾಕಂದರೆ ಇಷ್ಟರವರೆಗೆ ಆಗಿರಲಿಲ್ಲ, ಈಗ ನೋಡಬೇಕಷ್ಟೇ. ಇದು ಎಲ್ಲ ಕಶಿದ್ದು ಜಾತಿ, ಸ್ವಲ್ಪ ಹತ್ತಿರ ಹತ್ತಿರ ಆಗಿದೆ. ಇನ್ನು ನಾರ್ಮಲಿ ನಾವು ಆಗಸ್ಟಲ್ಲಿ ಅದನ್ನು ಟ್ರಿಮ್ ಮಾಡಬೇಕು. ಈ ಸಲ ಅದೇ ನೀರು ಒಳ್ಳೆದ್ರಿಂದ, ಬಿಸಿಲು ಒಳ್ಳೆದಿದ್ದರಿಂದಾಗಿ ತುಂಬ ಚಿಗುರು ಬಂದಿದೆ. ಹೂ ಹೋಗ್ತದಾ ಇಲ್ವೋ ಗೊತ್ತಿಲ್ಲ ನಮಗೆ. ನಮ್ಮ ಪ್ರಕಾರ ಮೇ ಜೂನಲ್ಲಿ ಹೂ ಹೋಗಿ ಸಾಧಾರಣ ನಮಗೆ ಅಕ್ಟೋಬರಲ್ಲಿ ಫ್ರೂಟ್ ಸಿಗ್ತದೆ ಕಾಣ್ತದೆ ಇದರಲ್ಲಿ.
ಮ್ಯಾಂಗೋಸ್ಟೀನ್ಗೆ ಬೈ ಆ್ಯಂಡ್ ಲಾರ್ಜ್ ಸ್ವಲ್ಪ ನೆರಳು ಬೇಕು. ಸೊ ಹಾಗೆ ಕಾನ್ಸೆಪ್ಟ್ ಎಂತ ಮಾಡಿದ್ದೇವೆ ಅಂದರೆ, ರಾಂಬುಟಾನ್ ಮತ್ತು ಮ್ಯಾಂಗೋಸ್ಟೀನ್ ಒಟ್ಟಿಗೆ ಹಾಕಿದರೆ ಮ್ಯಾಂಗೋಸ್ಟೀನ್ಗೆ ಸ್ವಲ್ಪ ನೆರಳು ಬರ್ತಾ ಇರ್ತದೆ. ಆದರೆ ಒಂದು 10-15 ವರ್ಷದ ನಂತರ mangosteen can take the heat. So ಹಾಗೆ ಕೆಲವು ಕಡೆಯಲ್ಲಿ ನಾವೀಗ ಥಿನ್ನಿಂಗ್ ಮಾಡಿ ರಾಂಬುಟಾನನ್ನು ತೆಗೆದು ಬಿಟ್ಟು ಖಾಲಿ ಮ್ಯಾಂಗೋಸ್ಟೀನನ್ನೇ ಇಡ್ತಾ ಇದ್ದೇವೆ. ಮಂಗಳೂರಲ್ಲಿ ಒಂದು ಕರ್ಂಡೆ ಅಂತೇಳಿ ಒಂದು ಫ್ರೂಟ್ ಉಂಟು. ಅದರಲ್ಲಿ ನಾವು ಆ್ಯಕ್ಚುಲಿ ಉಪ್ಪಿನಕಾಯಿ ಮಾಡ್ತೇವೆ. ಇದು ಆ್ಯಕ್ಚುಲಿ ಮಿಡಿ ಉಪ್ಪಿನಕಾಯಿ ಅಂತ ಹೇಳ್ತೇವೆ, ಅದರದ್ದು ಕಾಂಪಿಟೀಟರ್ ಆ್ಯಕ್ಚುಲಿ. ಇದನ್ನು ಡೊಮೆಸ್ಟಿಕೇಟ್ ಮಾಡಿದ್ದಾರೆ IHRನವರು. ಸೊ ಅದರದ್ದು ಇದು ಗುಡ್ಡೆಯಲ್ಲಿ ಬೆಳೆಯುವಂಥದ್ದೊಂದು ಪ್ಲ್ಯಾಂಟ್ ಬುಷ್. ಅದರಲ್ಲಿ ಈಗ ಬೇಸಿಗೆ ಜೋರಾಗುವಾಗ ಇದರಲ್ಲಿ ಫ್ರೂಟ್ ಆಗಲಿಕ್ಕೆ ಶುರುವಾಗ್ತದೆ. ಸೊ ಇದನ್ನು ಒಳ್ಳೆ ಉಪ್ಪಿನಕಾಯಿ ಆಗ್ತದೆ. ಇದರಲ್ಲಿ ಸಣ್ಣ ಸಣ್ಣ ಭಯಂಕರ ಹುಳಿ ಇದ್ದದ್ದು ಫ್ರೂಟ್, ಅದನ್ನು ತೆಗೆದು ನೀವು ಯಾವುದು ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತೀರಾ ಅದೇ ರೀತಿ ಇದನ್ನು ಕೂಡ ಹಾಕ್ಲಿಕ್ಕೆ ಆಗ್ತದೆ. ನಾವು ಹೋದ ಸಲ ಫಸ್ಟ್ ಇದು ಅವರು 3 ವರ್ಷದಲ್ಲಿ ಆಗ್ತದೆ ಅಂತ ಹೇಳಿದ್ದಾರೆ. ನಮ್ಮಲ್ಲಿ ಅದೇ ನೀರು ಜಾಸ್ತಿ ಆಗ್ತದೆ ಅಂಥೇಳಿ ಈಗ ಅದಕ್ಕೆ ಪುನಃ ಪ್ಲಾಸ್ಟಿಕ್ ಶೀಟ್ ಹಾಕಿದ್ದೇವೆ, ನೀರು ಅದಕ್ಕೆ ಹತ್ತಿರ ಹೋಗಬಾರ್ದು ಅಂಥೇಳಿ. ಅಂದರೆ ಸಾಧಾರಣ ಒಂದು 8 ಫೀಟ್ 8 ಫೀಟ್ ಅಗಲದಲ್ಲಿ ನಾವೀಗ ನೀರನ್ನು ನಿಲ್ಲಿಸಿದ್ದೇವೆ. ಸೊ ನೀರನ್ನು ನಿಲ್ಲಿಸಿದ ನಂತರ ಅದರದ್ದು ಈಲ್ಡಿಂಗ್ ಏನಾದರೂ ಅಥವಾ ಅವ್ರದ್ದು ಬಿಹೇವಿಯರ್ ಚೇಂಜ್ ಆಗ್ತದ ನೋಡಬೇಕು. ಇಲ್ಲದಿದ್ದರೆ ಸ್ವಲ್ಪ ನೀರು ಜಾಸ್ತಿ ಇದ್ದಾದ್ರಿಂದಾಗಿ ತುಂಬ ಇಲ್ಲಿ ನಮ್ಮಲ್ಲಿ ಎಲೆ ತುಂಬ ಜಾಸ್ತಿ, ಫ್ರೂಟ್ ಸ್ವಲ್ಪ ಕಮ್ಮಿ ಆಗಿತ್ತು. ಹೋದ ವರ್ಷ ಈ ಮರದ ಈ 2 ಗಿಡದಲ್ಲಿ ಒಳ್ಳೆ ಫ್ರೂಟ್ಸ್ ಆಗಿತ್ತು. ಹಾಂ, ಇದು ರಕ್ತಚಂದನ. ನಮ್ಮದು ಪ್ರಾಬ್ಲಮ್ ಅಂದರೆ ಆ ಪ್ರಾಬ್ಲಮ್ ನಮಗಂದರೆ ನೀರು ಜಾಸ್ತಿ ಆದ ಕೂಡಲೇ ಅದು ಹೆಚ್ಚು ಕೆಲವು ಸಲ ಸತ್ತು ಹೋಗಿಬಿಡ್ತದೆ ಅದು. ಸೊ ಹಾಗೆ ಸತ್ತು ಹೋಗಿದೆ. ಅದರ ಬದಲು ಈಗ ನಾವು ಇದನ್ನು ಹೀಗೆ ಈ ವರ್ಷದಿಂದ ಶುರು ಮಾಡಿದ್ದೇವೆ. ಇನ್ನು ನೋಡಬೇಕು ಈ ಮಳೆಗಾಲದಲ್ಲಿ ಅದರದ್ದು ಇಫೆಕ್ಟ್ ಬರ್ತದ ಅಂತ. ಆದರೆ ಈ ಫೇಲ್ಯೂರನ್ನು ನಾವು ಫೇಲ್ಯೂರ್ ಅಂತ ಅಕ್ಸೆಪ್ಟ್ ಮಾಡಲಿಲ್ಲ. ನಮ್ಮದೇ ಒಂದು 2.5 ಎಕರೆಯಲ್ಲಿ ನಾವೊಂದು ಕಾಡು ಮಾಡಿದ್ದೇವೆ. ಅದರಲ್ಲಿ ಈಗ 5 ವರ್ಷದಲ್ಲಿ ತುಂಬ 15 ಫೀಟ್ ಇದ್ದು ಮರಗಳಾಗಿದೆ. ಅದರ ಮಧ್ಯದಲ್ಲಿ ಈಗ ರಕ್ತಚಂದನ ಒಂದು 75 ರಕ್ತಚಂದನ, 75 ಸ್ಯಾಂಡಲ್ವುಡ್ ಗಿಡವನ್ನು ನಟ್ಟಿದ್ದೇವೆ. ಅದು ಒಳ್ಳೇದು ಬರ್ತಾ ಉಂಟು. ಈಗ ನೆಕ್ಸ್ಟ್ ಇಯರಲ್ಲಿ ಈಗ ಇಲ್ಲಿ ಫೇಲ್ ಆದ್ದರಿಂದ, ಇಲ್ಲಿ ನೀರು ಜಾಸ್ತಿ ಇದ್ದದ್ರಿಂದಾಗಿ ನಾವು ಗುಡ್ಡೆಯಲ್ಲಿ ಅದನ್ನು ನಡ್ತಾ ಇದ್ದೇವೆ. ಇದು ನನ್ನ ಎಲ್ರಿಗೂ ಸಜೆಷನ್ ಏನಂದರೆ, ಇಂಥ ಬೆಳೆಗಳು ಅಂದರೆ ಮಹಾಗನಿ ಇರ್ಬೋದು, ರಕ್ತಚಂದನ ಇರ್ಬೋದು, ಇವುಗಳಿಗೆಲ್ಲ ವ್ಯಾಲ್ಯೂ ಉಂಟು. ನಿಮಗೆ ಸಿಗಲಿಕ್ಕಿಲ್ಲ, ನಿಮ್ಮ ಪುಳ್ಳಿಗೆ ಸಿಗಲಿಕ್ಕೆ ಸಾಧ್ಯತೆ ಉಂಟು. ಸೊ ಆದ್ದರಿಂದ ನೀವು ಎಲ್ಲ ಬಾರ್ಡರಲ್ಲಿ ಅಂಥ ಜಾಗದಲ್ಲಿ ಸೆಕ್ಯೂರಿಟಿ ಇರುವಲ್ಲಿ, ಯಾಕಂದರೆ ಇದನ್ನೊಂದು ಕದಿಯುವ ಸಮಸ್ಯೆ ಇರಲಿಕ್ಕೆ ಸಾಧ್ಯತೆ ಉಂಟು. ಆದರೆ ಸೆಕ್ಯೂರಿಟಿ ಇದ್ದಲ್ಲಿ ಗುಡ್ಡೆ ಜಾಗದಲ್ಲಿ ಇದಕ್ಕೆ ಒಂದು 100 ರೂಪಾಯಿ ಗಿಡಕ್ಕೆ ಕೊಟ್ಟರು ಕೂಡ 65 ರೂಪಾಯಿಗೆಲ್ಲ ಸಿಗ್ತದೆ ನಿಮಗೆ. ಅದನ್ನು ಮನೆ ಕೊಂಡು ಕೊಡುವಾಗ 100 ಆದೀತು. ನೀವು 100 ರೂಪಾಯಿ ಹಾಕಿದರೂ ಕೂಡ ನಿಮಗೆ ಅದರಲ್ಲಿ 1 ಲಕ್ಷ ರೂಪಾಯಿ ಬರಲಿಕ್ಕೆ ಸಾಧ್ಯತೆ ಉಂಟು 30 ವರ್ಷದ ನಂತರ.
ಇದೆಲ್ಲ ನಿಮಗೆ ರಕ್ತಚಂದನ 9 ವರ್ಷದ್ದು ಮರ. ಅದನ್ನೀಗ ನೀವು ನೋಡದಿದ್ರೆ 9 ವರ್ಷದ್ದು ಮರ. ನಾವು ಎಲ್ಲ ಮರಗಳು ಉಳಿತಿದ್ರೆ ಹೀಗೆ ಇರ್ತದವು. ನಮಗೆ ಪ್ರಾಬ್ಲಮ್ ಬರೋದು ಏನು ಅಂತ ಹೇಳಿದರೆ, ಇಲ್ಲಿ ನೀರು ಜಾಸ್ತಿ ಇದ್ದದ ಕಾರಣ ನಿಮಗೆ ತುಂಬ ನೀರು, ತುಂಬ ಎಲೆ ಕಾಣ್ತದೆ. ರಕ್ತಚಂದನದಲ್ಲಿ ಇಷ್ಟು ಎಲೆ ಇದ್ದರೆ ಒಳ್ಳೆ ಬೆಳವಣಿಗೆ ಬರ್ತದೆ. ಆದರೆ ಕೆಲವು ಸಲ ಗಾಳಿಗೆ ಮರಗಳು ಬೀಳಲಿಕ್ಕೆ ಸಾಧ್ಯತೆ ಉಂಟು. ನಮ್ಮದು ತುಂಬ ಮರ ಹಾಗೆ ಬಿದ್ದಿದೆ ಹೋದ ಸಲ ಮಳೆಯಲ್ಲಿ. ಈ ಈ ಈ ಏರಿಯಾದಲ್ಲಿ 3-4 ಎಕ್ಸ್ಪೆರಿಮೆಂಟ್ ನಡೀತಾ ಉಂಟು. ಒಂದು ಇದು ಕಿತ್ತಳೆ, ಆಚೆ ಬದಿಯಲ್ಲಿ ನಮ್ಮದು ಒಂದು ವೆರೈಟಿ, ಇನ್ನೊಂದು ವೆರೈಟಿ ಆಫ್ ನಿಂಬು ಸೀಡ್ಲೆಸ್ ಅಂತ ಹೇಳಿ ಕೊಟ್ಟಿದ್ದಾರೆ. ಆದರೆ ನಮಗೆ ಈಲ್ಡ್ ಬರ್ತಾ ಇಲ್ಲ. ಈಗ 3ನೇ ವರ್ಷ ಆಯಿತು, ಈಗ 4ನೇ ವರ್ಷಕ್ಕೆ ಹೋಗ್ತಾ ಇದ್ದೇವೆ, ನೋಡ್ತೇವೆ. ಮತ್ತು ಅದು ಬರದಿದ್ದರೆ ಅದನ್ನು ನಮ್ಮ ಟಿಪಿಕಲ್ ರಿಸ್ಕ್ ಮ್ಯಾನೇಜ್ಮೆಂಟಲ್ಲಿ ತೆಗೆದು ಬಿಡ್ತೇವೆ. ಇದು ನಮ್ಮದು ರಾಂಬುಟಾನ್, ಇದು ಕಸಿದ್ದು ಗಿಡ. ಇದರಲ್ಲಿ ನೋಡಿ ಒಳ್ಳೆ ನಮ್ಮದು ಸೌತ್ ವೆಸ್ಟ್ ಇದ್ದು ಬಿಸಿಲು ಬರುವ ಹಾಗೆ, ಅಂದರೆ ಕೆಲವು ಸಲ ಹೇಳ್ತಾರೆ ರಾಂಬುಟಾನಿಗೆ ಬಿಸಿಲು ಮತ್ತು ನೀರು ಒಳ್ಳೆದು ಕೊಟ್ಟರೆ ಒಳ್ಳೆ ಈಲ್ಡ್ ಬರ್ತದೆ ಅಂತ. ಇದು 3ನೇ ವರ್ಷ ಇದೆ ಈಗ ಗಿಡ. 3ನೇ ವರ್ಷದಲ್ಲಿ ಒಳ್ಳೆ ಫ್ಲವರಿಂಗ್ ಈಗ ಆಗ್ತಾ ಉಂಟು. ಇದರಲ್ಲಿ ನನಗೆ ಕಾಣ್ತದೆ ಹೆಚ್ಚಿನ ಅಂಶ ಒಳ್ಳೆ ಈಲ್ಡ್ ಬರಲಿಕ್ಕೆ ಸಾಧ್ಯತೆ ಉಂಟು. ನಾನು 2-3 ಕಡೆಯಲ್ಲಿ ನೋಡಿದ್ದೇನೆ, ತುಂಬ ಬಿಸಿಲು ಬರುವಲ್ಲಿ ಬರ್ತದೆ. ಇದೇ ಟೈಮಲ್ಲಿ ನಾವು ನಟ್ಟ ಗಿಡ ಆಚೆ ಬದಿಯಲ್ಲಿ ಉಂಟು, ಅಲ್ಲಿ ನೆರಳಿದ್ದ ಗಿಡ, ಅದರಲ್ಲಿ ಅಷ್ಟು ಫ್ಲವರಿಂಗ್ ಇಲ್ಲ. ಸೊ ರಾಂಬುಟಾನಿಗೆ ನಿಮಗೆ ಬಿಸಿಲಿದ್ದ ಜಾಗ ಕೊಟ್ಟರೆ ಒಳ್ಳೆಯದು. ನಾವು ಆ್ಯಕ್ಚುಲಿ ಇದು ಖಾಲಿ ಇದ್ದ ಟೈಮಲ್ಲಿ ನಾವು ಇಲ್ಲಿ ಬಾಳೆ, ಇದು ಪುದುಚೇರಿಯಿಂದ ಬಂದದ್ದು ನಮಗೆ ಗಿಡ. ಇದು ಕೆಂಪಿರ್ತದೆ ಅಥವಾ ಮೆರೂನ್ ಕಲರ್ ಇರ್ತದೆ, ಒಳಗೆ ಹಳದಿ ಇರ್ತದೆ. ಅದರಲ್ಲೇ ಇನ್ನೊಂದು ಇಲ್ಲಿ ಉಂಟು, ನಾರ್ಮಲ್ ಗ್ರೀನ್, ಆದರೆ ಒಳಗೆ ಪುನಃ ಅದು ಕೂಡ ಯೆಲ್ಲೋ. ಇದು ದೊಡ್ಡ ದೊಡ್ಡ ಬಾಳೆಹಣ್ಣು, ನಮ್ಮ ನಾರ್ಮಲ್ ಕದಳಿಗಿಂತ ಡಬಲ್ ಸೈಜ್ ಇರ್ತದೆ. ಇಲ್ಲಿ ನಮ್ಮ ಒಂದು ಸೈಡಲ್ಲಿ ಅರ್ಧ ಎಕರೆ ಜಾಗ ನಾವು ತೆಂಗಿನಕಾಯಿಗೆ ಅಂತ ಮಾಡಿದ್ದು. ಈಚೆ ಸೈಡಲ್ಲಿರುವಂಥ ಜಾಗ ಬೊಂಡ, ಅಂದರೆ ಗೆಂದಾಳಿ ಇದ್ದು ಬೊಂಡಕ್ಕೆ. ಸೊ ಇಲ್ಲಿ ನಾವು ಒಬ್ಬರು ನಮ್ಮ ಊರಿನವರೇ ಆದವರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದೇವೆ. ಅಂದರೆ ಅವರು ವಾರಕ್ಕೊಂದ್ಸಲ ಬಂದು ತೆಗೆದುಕೊಂಡು ಹೋಗ್ತಾರೆ. ಅವರು ಕೂಡ ಒಂದು 5-6 ವರ್ಷದಿಂದ ಕೊಂಡೋಗ್ತಾ ಇದ್ದಾರೆ, ಖುಷಿಯಲ್ಲಿದ್ದಾರೆ. ಮತ್ತೊಂದು ಇದರಲ್ಲಿ ನಾವು ಒಂದು ಎಕ್ಸ್ಪರಿಮೆಂಟ್ ಮಾಡಿದ್ದಂತ ಹೇಳಿದರೆ, ಕೋಕೋನಟಲ್ಲಿ 2 ಎಕ್ಸ್ಪರಿಮೆಂಟ್ ನಾವು ಮಾಡಿದ್ದು ತುಂಬ ಸಕ್ಸಸ್ಫುಲ್. ಒಂದು ನಿಮಗೆ ಇಲ್ಲಿ ತೋರಿಸ್ತೇನೆ, ಇಂಟರ್ ಕ್ರಾಪಿಂಗ್. ಇಂಟರ್ ಕ್ರಾಪಿಂಗ್ ಅಂತೇಳಿ ಮಾಡಿ ಈಗ ಇಲ್ಲಿ ನಾವು ಲಿಂಬೆ ಹಾಕಿದ್ದೇವೆ. ಮ್ಯಾಂಗೋ ಇಲ್ಲಿ ಹಾಕಿದ್ದು ನಾವು ಸೈಡಲ್ಲಿ ಅಂತ, ಈ ಸೈಡ್ ರೋಡ್ ಸೈಡಿಗೆ ಅಂತ ಹಾಕಿದ್ದು. ಆದರೆ ಇಲ್ಲಿ ನಿಂಬೆ ಹಾಕಿದ್ರಿಂದಾಗಿ ನಿಂಬೆ ಒಳ್ಳೆ ನಿಂಬೆ ಹಾಕ್ತದೆ ನಮಗೆ. ಮತ್ತು ನಾವು ಮಧ್ಯದಲ್ಲಿ ರಾಂಬುಟಾನ್ ಕೂಡ ಹಾಕಿ ನೋಡಿದ್ದೇವೆ, ಅಲ್ಲಿ ಆಗ್ತದೆ. ಮತ್ತು ನುಗ್ಗೆ ಹಾಕಿ ನೋಡಿದ್ದೇವೆ, ಅದು ಕೂಡ ಆಗ್ತದೆ. ಮತ್ತೊಂದು ಇದು ನಮ್ಮ ಜಾಯಿಕಾಯಿ, ಜಾಯಿಕಾಯಿ ಕೂಡ ಒಳ್ಳೆಯದಾಗ್ತದೆ. ನಿಮಗೆ ಮತ್ತೆ ಒಂದು ಸಲ ಒಂದು ಬೇಕಿದ್ರೆ ತೋರಿಸ್ತೇನೆ. ಈ ಮ್ಯಾಂಗೋ ಇದು IIHR ಇಂದ ಕೊಟ್ಟ ಮ್ಯಾಂಗೋ ದೊಡ್ಡ 1 ಕಿಲೋಗಿಂತ ಮೇಲೆ ಆಗ್ತದೆ. ಒಂದು ಫ್ರುಟ್ ಅಂದರೆ ಒಂದು ಫ್ರುಟ್ ಇದು ಸೈಜ್ ಸಾಧಾರಣ 1 ಕಿಲೋ 300 ಗ್ರಾಮ್ವರೆಗೆ ಹೋಗ್ತದೆ. ಆದರೆ ಅದರದ್ದು ಒಂದೇ ವೀಕ್ನ ಒಳ್ಳೆ ಸ್ವೀಟ್ ಎಲ್ಲ, ಆದರೆ ಅದರದ್ದು ಕಲರ್ ಯಾವಾಗಲೂ ಗ್ರೀನ್, ಹಣ್ಣಾದರೂ ಕೂಡ ಅದು ಗ್ರೀನ್ ಕಲರ್ ಇರ್ತದೆ. ಸೊ ಹಾಗೆ ನಾವು ಅದನ್ನು ಮಾರ್ಕೆಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಆದರೆ ಪಲ್ಪಿಗೆ ಭಾರಿ ಒಳ್ಳೆಯದು. ಸೊ ನಿಮಗೆ ಇಲ್ಲಿ ಕಾಣ್ತದೆ ಒಂದೊಂದು ಈಗ ಇದೊಂದು ಸಣ್ಣ ಮಾವಿನ ಹಣ್ಣು ಅಂದರೆ ಈಗಲೇ ಅದು ನಮ್ಮ ನಾರ್ಮಲ್ ಮಾವಿನ ಹಣ್ಣಾಗಿರ್ತದೆ, ಅದಕ್ಕಿಂತ ಆಲ್ಮೋಸ್ಟ್ ಡಬಲ್ ಆಗ್ತದೆ ಅದು ಸೈಜ್. ಇದರದ್ದು ಒಂದು ಅಡ್ವಾಂಟೇಜ್ ಅಂತ ಹೇಳಿದ್ರೆ ಇದು ಕುಬ್ಜ ವೆರೈಟಿ, ಅಂದರೆ small variety, it doesn't grow big as a tree. So ಒಂದು ರೀತಿಯಲ್ಲಿ ತುಂಬ ಒಳ್ಳೆಯದಿದು. ಆದರೆ ಅದೇ ಹೇಳಿದಾಗೆ ಅದನ್ನು ಮಾರ್ಕೆಟ್ ಮಾಡಲಿಕ್ಕೆ ತುಂಬ ಕಷ್ಟ ಆಗೋದು, ಯಾಕಂದರೆ ಇದು ಹಸಿರು ಕಲರೇ, ಹಣ್ಣಾದರೂ ಕೂಡ ಹಸುರೇ ಕಲರ್ ಇರ್ತದೆ. ಇದೊಂದು ನಮ್ಮದು ಈಗ ಫಸ್ಟಿಗೆ ನಮ್ಮದು ಇದು ರೋಡ್ ಅಂತ ಹೇಳಿತ್ತು. ಸೊ ರೋಡ್ ಇದ್ದದ್ರಿಂದಾಗಿ ನಾವು ರೋಡ್ನ ಸೈಡಿಗೆ ತೇಗದ್ದು ಮರ ಹಾಕಿದ್ದೇವೆ. ಇದೀಗ 10 ವರ್ಷದ್ದು ತೇಗದ ಮರ. ಒಂದು ರೀತಿಯಲ್ಲಿ ತೋಟದೊಳಗೆ ಇಡುವುದು ನನ್ನ ಪ್ರಕಾರ ಒಂದು ರೀತಿಯಲ್ಲಿ ತಪ್ಪದು. ಆದರೆ ಆಗ ನಮಗೆ ಒಂದು ಮನಸ್ಸಿನಲ್ಲಿತ್ತು ರೋಡ್ ಸೈಡಿಗೆ ರೋಡ್ ಚಂದ ಇರಲಿ ಅಂತ. ಸೊ ಇಟ್ಟಿದ್ದೇವೆ, ಆಗ್ತದೆ ಒಳ್ಳೆ. ಅದರ ಬದಲು ನೀವು ಆ್ಯಕ್ಚುಲಿ ಫೆನ್ಸಿಂಗಿಗೆ ಇದನ್ನು ಮತ್ತು ಇನ್ನೊಂದು ಮರ ನಮ್ಮ ಮಹಾಗನಿಯನ್ನು ಹಾಕಬೇಕು, ಚಂದ ಬರ್ತದೆ. ಯಾಕಂದರೆ ನೀವು ಒಂದು 10-20 ವರ್ಷದ ನಂತರ, 30 ವರ್ಷದ ನಂತರ ನೀವು ಮಾರುವಾಗ ನಿಮ್ಮ ಈಗ ಕೊಡಗಿನಲ್ಲಿ ಎಲ್ಲ ಹೇಳ್ತಾರಲ್ಲ, ಎಷ್ಟು ಬೇರೆ ಬೇರೆ ಮರಗಳುಂಟು ಅದನ್ನು ನೋಡಿ ಅವರು ವ್ಯಾಲ್ಯೂಯೇಷನ್ ಮಾಡ್ತಾರೆ. ಅದೇ ರೀತಿ ಇದಕ್ಕೆ ಕೂಡ ಒಳ್ಳೆ ವ್ಯಾಲ್ಯೂಯೇಷನ್ ಬರಲಿಕ್ಕೆ ಸಾಧ್ಯತೆ ಉಂಟು. ಹೆಚ್ಚಿನ ತೆಂಗಿನ ಮರದಲ್ಲಿ ನಾವು ಕರಿಮೆಣಸು ಬಿಟ್ಟಿದ್ದೇವೆ. ಕೆಲವು ಸಲ ನಾವು ಗೊಬ್ಬರ ಹಾಕುವಾಗ ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೆ ಅಂತ ಹೇಳಿದೆ, ತೆಂಗಿನ ಮರಕ್ಕೆ ನಾವು ತಿಂಗಳು ತಿಂಗಳು ಗೊಬ್ಬರ ಹಾಕ್ತೇವೆ. ಅಂದರೆ ಎಷ್ಟು ಅವರು ರೆಕಮೆಂಡೆಡ್ ಡೋಸೇಜ್ ಉಂಟ ವರ್ಷಕ್ಕೆ, ಅದನ್ನು ನಾವು 9 ಪಾಲು ಮಾಡಿ 9 ತಿಂಗಳಿಗೆ ಡಿವೈಡ್ ಮಾಡಿ ಹಾಕ್ತೇವೆ. ಅದರಿಂದಾಗಿ ನಮ್ಮ ಈಲ್ಡ್ ಕನ್ಸಿಸ್ಟೆಂಟಾಗಿ ತಿಂಗಳಿಗೊಂದು ಕೊಂಬು ಬಂದೇ ಬರ್ತದೆ. ಇದು ನಾನು ಹೇಳಿದಾಗೆ ಇದೆಲ್ಲ ಗೆಂದಾಳಿ ಮರಗಳು. ಯಾಕಂದರೆ ನಮ್ಮ ಗೆಂದಾಳಿ ಮರಕ್ಕೆ ಒಂದು ಪ್ರೀಮಿಯಂ ಇರ್ತದೆ. ಒಂದು ನಾರ್ಮಲ್ ಬೊಂಡಕ್ಕೆ 25 ಸಿಗ್ತದಾದರೆ ಇದಕ್ಕೆ 30 ರೂಪಾಯಿ ಸಿಗ್ತದೆ. ಯಾಕಂದರೆ ಇದಕ್ಕೆ ಮೆಡಿಸಿನಲ್ ವ್ಯಾಲ್ಯೂ ಉಂಟು. ಸೊ ಹಾಗೆ ನಾವು ಅರ್ಧ ತೋಟವನ್ನು ನಾವು ಖಾಲಿ ಗೆಂದಾಳಿ ಮರವನ್ನು ಮಾತ್ರ ಮಾಡಿಟ್ಟಿದ್ದೇವೆ. ಆದರೆ ನಾನು ಹೇಳಿದಾಗೆ ಇದು ಎಲ್ಲದಕ್ಕೂ ಕೂಡ ತಿಂಗಳು ತಿಂಗಳು ಗೊಬ್ಬರ ಹಾಕ್ತೇವೆ. ಅದು ಏನು ಗೊಬ್ಬರ ಹೇಳಿದಾರೆ ವರ್ಷಕ್ಕೆ ಅದನ್ನು 9 ಪಾಲು ಮಾಡಿ ಮಳೆಗಾಲ ಒಂದು ಬಿಟ್ಟು ಮತ್ತು ಎಲ್ಲ ತಿಂಗಳಲ್ಲಿ ಗೊಬ್ಬರ ಹಾಕ್ತೇವೆ. ಮತ್ತು ಚಂದ ಮಾಡಿ ಬಿಡಿಸಿ ಅದರದ್ದು ಜಾಗವನ್ನು ಕ್ಲೀನ್ ಇಡಬೇಕು, ಬೇರು ಬ್ರೀದಿಂಗ್ ಮಾಡುವ ಹಾಗೆ.
ಮತ್ತು ಮಧ್ಯದಲ್ಲಿ ನಾನು ಹೇಳಿದಾಗೆ ಇದು ನಿಮಗೆ ಒಂದು ಬೇರೆ ಬೇರೆ ಗೆಂದಾಳಿ ಉಂಟು. ಅದರ ಹೆಚ್ಚಿನ ಒಂದು 3 ವೆರೈಟಿ ನಮ್ಮದು ಒಳ್ಳೆ ಒಳ್ಳೆ ಬರ್ತಾ ಉಂಟು. ಅದರದ್ದು ಕೂಡ ಯಾರಿಗಾದರೂ ಬೇಕು ಅಂತ ಗಿಡ ಬೇಕು ಅಂತ ಹೇಳಿದರೆ ನಾವು ಮಾಡಿಕೊಡ್ತೇವೆ. ನಾವು ಈಗ ತೆಂಗಿನ ಮರದ ಮಧ್ಯದಲ್ಲಿ ಲಿಂಬೆ ಹಾಕಿದ್ದೇವೆ. ಲಿಂಬೆ ಒಳ್ಳೆಯದಾಗ್ತದೆ ನಮಗೆ, ಇಡೀ ವರ್ಷ ಆಗ್ತಾ ಇರ್ತದೆ. ಸಾಧಾರಣ ಎವ್ರಿ ವೀಕ್ ಚಂದ ಮಾಡಿ ಕೊಯ್ಲಿಕ್ಕೆ ಆಗ್ತದೆ. ಈಗ ಒಂದು ಸಮ್ಮರ್ ಇದೊಂದು 3-4 ವಾರದ್ದು ಬ್ರೇಕ್ ಬೇಕು ಅದಕ್ಕೆ, ಮತ್ತೆ ಪುನಃ ಒಳ್ಳೆಯದಾಗ್ತದೆ. ಸೊ ಈಗ ನೀವು ನೋಡ್ಬೋದು, ಇದು ಒಂದು ಒಳ್ಳೆ ಇಂಟರ್ ಕ್ರಾಪ್. ನಿಮಗೆ ನಿಂಬೆ ನಿಮ್ಮ ಜಾಗದಲ್ಲಿ ನಿಂಬೆ ಆಗ್ತದೆ ಅಂತ ಹೇಳಿದರೆ, ನಮ್ಮಲ್ಲಿ ಮಂಗಳೂರಲ್ಲಿ ಎಲ್ಲರೂ ಹೇಳ್ತಿದ್ರು ನಿಂಬೆ ಆಗೋದಿಲ್ಲ, ಇಲ್ಲಿ ನೀರು ಜಾಸ್ತಿ ಆಗ್ತದೆ ಅಂತ. ಇಲ್ಲಿ ಒಳ್ಳೆಯದಾಗ್ತಾ ಉಂಟು ಇಂಟರ್ ಕ್ರಾಪಲ್ಲಿ. ಅದೇ ರೀತಿ ನಿಮಗೆ ನುಗ್ಗೆ ಮಾಡ್ಬೋದು, ಸಣ್ಣ ಗಿಡ. ರಾಂಬುಟಾನ್ ಹೇಗಿದ್ದರೂ ಮಾಡ್ಬೋದು. ನಾವು ರಾಂಬುಟಾನ್ ನಿಮಗೆ ತೋರಿಸ್ತಾ ಇದ್ದೇವೆ. ಇದರಲ್ಲಿ ಡೆಫಿನೆಟ್ಲಿ ನೆಕ್ಸ್ಟ್ ಇಯರ್, ಇದೆಲ್ಲ 3 ವರ್ಷದ ಗಿಡಗಳು, ನೆಕ್ಸ್ಟ್ ಇಯರ್ ರಾಂಬುಟಾನಲ್ಲಿ ಆಗಲಿಕ್ಕೆ 100% ಆಗ್ತದೆ. ಇದು ನಮ್ಮದು 1 ಲೀಟರ್ ತೆಂಗಿನಕಾಯಿ, ಅಂದರೆ ಸುಕಾಂತಾಯಿ 1L ಅಂತೇಳಿ ನಾವು ಇದನ್ನು ಥೈಲ್ಯಾಂಡಿಂದ ತಂದ ಗಿಡ. ಸೊ ಅದರದ್ದು ಗಿಡವನ್ನು ಮಾಡ್ತಾ ಇದ್ದೇವೆ. ಯಾರಿಗಾದರೂ ಗಿಡ ಬೇಕು ಅಂತ ಹೇಳಿದರೆ ನಮಗೆ ಫೋನ್ ಮಾಡ್ಬೋದು, ಅಥವಾ ನನ್ನ ಮ್ಯಾನೇಜರಿಗೆ ಫೋನ್ ಮಾಡ್ಬೋದು. ಅದೇ ರೀತಿ ನಮ್ಮ ಹತ್ರ ಸುಕಾಂತಾಯಿ F ಅಂತೇಳಿ ಉಂಟು. ಸುಕಾಂತಾಯಿ ಫ್ಲೇವರ್ಡ್, ಅಂದರೆ ಫ್ಲೇವರ್ ಬಾಸ್ಮತಿ ಫ್ಲೇವರ್ ಇದ್ದದ್ದು ತೆಂಗಿನಕಾಯಿ. ಇದು ಕೂಡ ಥೈಲ್ಯಾಂಡಲ್ಲೇ ತಂದದ್ದು. ಅದರದ್ದು ಕೂಡ ಫ್ಲೇವರ್ ತುಂಬ ಒಳ್ಳೆದಿರ್ತದೆ, ನೀರು ಕೂಡ ತುಂಬ ಫ್ಲೇವರ್ಫುಲ್ ಆಗಿರ್ತದೆ. ಅದರದ್ದು ಗಿಡ ಕೂಡ ನಾವು ಮಾರಲಿಕ್ಕೆ ಶುರು ಮಾಡಿದ್ದೇವೆ. ಯಾಕಂದರೆ ಒಂದು 10 ವರ್ಷ ನೋಡಿದ ನಂತರ CPCRI ಹೇಳಿದ ನಂತರ, ಇದು ಒಂದು ಒಳ್ಳೆ ವೆರೈಟಿ, ನೀವು ಅದನ್ನು ಎಲ್ರಿಗೂ ಕೊಡ್ತಾ ಬನ್ನಿ ಅಂತ ಹೇಳಿದ ನಂತರ ನಾವೀಗ ಗಿಡ ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ಮಾಡಿ ಈಗ ಆಲ್ಮೋಸ್ಟ್ 1 ವರ್ಷದಲ್ಲಿ ತುಂಬ ಮಂದಿಗೆ ಆಲ್ಮೋಸ್ಟ್ 500 ಗಿಡಕ್ಕಿಂತ ಮೇಲೆ ನಾವು ಸೇಲ್ ಮಾಡಿ ಆಗಿದೆ. ಈಗ ಮಧ್ಯದಲ್ಲಿ ಒಮ್ಮೆ ನಿಲ್ಲಿಸಿದ್ದೇವೆ. ಯಾರ ತುಂಬ ಒಂದು 40-50 ಗಿಡ ಬೇಕು, 100 ಗಿಡ ಬೇಕು ಅಂತ ಹೇಳಿದ್ದಕ್ಕೆ ಇನ್ನೂ ಬಂದವರಿಗೆ ಕೂಡ ನಾವು ಕೊಡ್ತೇವೆ.